ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣಾ ಕಣ ಆರಂಭದಿಂದಲೂ ಈ ರಾಜ್ಯದ ಹೈ ವೋಲ್ಟೇಜ್ ಕಣ ಆಗಿದೆ. ಇದಕ್ಕೆ ಕಾರಣಗಳು ಎಲ್ರಿಗೂ ಗೊತ್ತಿದೆ. ಆದರೆ d k Suresh ಇಲ್ಲಿ ಈ ಬಾರಿ ಗೆಲ್ಲೋದು ಸುಲಭ ಇಲ್ಲ ಅಂತ ಕೂಡ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ d k Suresh ಏನಾದರೂ ಇಲ್ಲಿ ಸೋತ್ ಹೋದ್ರೆ ಮುಂದೇನು ಮಾಡ್ತಾರೆ? d k Suresh ಭವಿಷ್ಯ ಏನು? 4 ವರ್ಷ ಮುಂದಿನ ವಿಧಾನಸಭಾ ಚುನಾವಣೆವರೆಗೂ ಕಾಯ್ತಾರ, ಇಲ್ಲ ಮುಂದಿನ ಲೋಕಸಭಾ ಚುನಾವಣೆವರೆಗೂ 5 ವರ್ಷದವರೆಗೂ ಕಾಯ್ತಾರ? DCM ಅವರ ತಮ್ಮ DK Shivakumar ಒಂಥರ ಹಳೆ ಮೈಸೂರು ಭಾಗದ ಒಂಥರ ಪವರ್ ಸೆಂಟರ್. DK Shivakumar ಅವರ ಸ್ವಂತ ತಮ್ಮ ಸೋತ್ ಹೋದ್ರೆ ಮುಂದಿನ ಭವಿಷ್ಯ ಏನು? ಹಾಗಾದ್ರೆ ಇಲ್ಲಿಯವರೆಗೂ ಯೋಚನೆ ಮಾಡದೇ ಇರೋ ರೀತಿಯಲ್ಲಿ DK Shivakumar ಆಗಲೇ ಪ್ಲಾನ್ ಮಾಡಿರ್ತಾರೆ ಅಂತ ಅನ್ಕೋತಾ ಇದ್ದೀನಿ ನಾನು. ಸೊ ಹಾಗಾಗಿ ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಶಾಸಕರಾಗಿರೋರು ಈಗ ಮಂಡ್ಯದಿಂದ ಕಣಕ್ಕಿಳಿದಿದ್ದಾರೆ. ಸೊ ಮಂಡ್ಯದಲ್ಲಿ HD Kumaraswamy ಗೆಲ್ತಾರೆ ಅನ್ನುವಂಥದ್ದು ಬಹುತೇಕ ಕಾಂಗ್ರೆಸ್ನವರು ಕೂಡ ಅದರ ಬಗ್ಗೆ ಕುಮಾರಸ್ವಾಮಿ ಅಭ್ಯರ್ಥಿ ಆದ್ಮೇಲೆ ಸ್ವಲ್ಪ ಕಷ್ಟ ನಮಗೆ ಅಂತ ಯೋಚನೆ ಮಾಡಿದರು. HD Kumaraswamy ಮಂಡ್ಯದಿಂದ ಅಭ್ಯರ್ಥಿಯಾಗಿ ಗೆದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಮರುಚುನಾವಣೆ ನಡೆಯುತ್ತೆ, ಉಪಚುನಾವಣೆ ನಡೆಯುತ್ತೆ. ಸೊ ಅಲ್ಲಿ d k Suresh ಕಣಕ್ಕಿಳಿತಾರೆ. ಅಂದ್ರೆ ಸದ್ಯದ ಅನ್ಕೊಳ್ತಾ ಇರುವ ಪ್ರಕಾರ, ನಾನು ಅನ್ಕೋತಾ ಇರುವ ಪ್ರಕಾರ d k Suresh Channapatna ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾರೆ. ಚನ್ನಪಟ್ಟಣ ಅವ್ರಿಗೆ ಹೊಸ್ತು ಅಲ್ವೇ ಅಲ್ಲ, ಯಾಕೆಂದ್ರೆ ಅವ್ರದೇ ಲೋಕಸಭಾ ಕ್ಷೇತ್ರದಲ್ಲಿ ಬರುತ್ತೆ. ಹಾಗೆ ರಾಮನಗರ ಪಕ್ಕದಲ್ಲಿರುವಂಥದ್ದು, ಕನಕಪುರ ರಾಮನಗರ ನಡುವೆ ಈ ಚನ್ನಪಟ್ಟಣ ಹೊಸತಲ್ವೇ ಅಲ್ಲ. ಆ ಭಾಗದಲ್ಲಿ ಕೂಡ DK ಕುಟುಂಬಕ್ಕೊಂದು ಶಕ್ತಿ ಇದೆ. ಹಾಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ d k Suresh ಕಣಕ್ಕಿಳಿತಾರೆ. DK Shivakumar ಅಂತೂ ತಮ್ಮೆಲ್ಲ ಶಕ್ತಿನ ಪ್ರಯೋಗಿಸ್ತಾರೆ. ಯಾಕಂದ್ರೆ ತಮ್ಮ ತಮ್ಮನನ್ನ ವಿಧಾನಸಭೆಯೊಳಗೆ ಕರ್ಕೋಬಹುದು. ವಿಧಾನಸಭೆಯಲ್ಲಿ DK Shivakumar ಒಬ್ರಿದ್ರೇನೆ ಒಂಥರ ಆನೆ ಬಲ ಇದ್ದಂಗೆ ಕಾಂಗ್ರೆಸ್ಗೆ. ಇನ್ನು ಅವರ ತಮ್ಮ d k Suresh ಬೇರೆ ಬಂದ್ರೆ DK Shivakumar ಅವ್ರಿಗೆ ಎಂಥ ಶಕ್ತಿ ಬರುತ್ತೆ, ಇದು ಮತ್ತಷ್ಟು ಶಕ್ತಿ ತುಂಬುತ್ತೆ DK Shivakumar ಎಲ್ಲೋ CM ಆಗೋದಕ್ಕೆ. ಹಾಗಾದ್ರೂ ಆಗ್ಬೋದು, ಯಾಕೆಂದ್ರೆ ಅಣ್ಣ ತಮ್ಮ ಇಬ್ರು ಕೂಡ ವಿಧಾನಸಭೆ ಒಳಗಿದ್ರೆ ಇನ್ನೊಂದಷ್ಟು ಶಾಸಕರ ಶಕ್ತಿ ಕೂಡ ಅದ್ರ ಜೊತೆಗೆ ಸೇರ್ಕೋಬಹುದು. ಹಾಗಾಗಿ ಚನ್ನಪಟ್ಟಣದಿಂದ ಸೂಕ್ತ ಯಾರಪ್ಪ ಅಂದ್ರೆ DK Shivakumar ಅವರು ಕಂಪ್ಲೀಟ್ ಅವರ ಕಂಟ್ರೋಲಲ್ಲೇ ಇರುತ್ತೆ ಈ ಭಾಗದಲ್ಲಿ. ಅದು ರಾಮನಗರ, ಈ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಬಗ್ಗೆ ಅವರ ತಮ್ಮನನ್ನೇ ಅವರು ಅಭ್ಯರ್ಥಿ ಮಾಡಿದ್ರೆ ಗೆಲುವು ಸುಲಭ ಆಗ್ಬೋದು ಅಂತ ಕೂಡ ಯೋಚನೆ ಮಾಡ್ಬೋದು. ಹಾಗಾಗಿ ಲೋಕಸಭಾ ಚುನಾವಣೆ ಸೋತ್ರೆ, ಇನ್ ಕೇಸ್ ಸೋತ್ರೆ ಇಮಿಡಿಯೇಟ್ ಅವರು ಚನ್ನಪಟ್ಟಣದಿಂದ ವಿಧಾನಸಭಾ ಚುನಾವಣೆ ಕಣಕ್ಕಿಳಿತಾರೆ. ಹಾಗಾಗಿ ಇದು ಸಹಜವಾಗಿ ಹಾವೇರಿ ಶಿಗ್ಗಾವಿಯಲ್ಲಿ ಬಸವರಾಜ ಬೊಮ್ಮಾಯಿ ಈ ಬಾರಿ ಕಣಕ್ಕಿಳಿದಿದ್ದಾರೆ. ಅಲ್ಲಿ ಕೂಡ ಆ ಕ್ಷೇತ್ರಕ್ಕೆ ಬೊಮ್ಮಾಯಿ ಅವರು ಗೆದ್ರೆ ಮತ್ತೆ ಚುನಾವಣೆ ನಡೆಯುತ್ತೆ, ಉಪಚುನಾವಣೆ. ಸೊ ಆ ರೀತಿಯಲ್ಲಿರೋದ್ರಿಂದ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಕಣ ಮತ್ತಷ್ಟು ರಂಗೇರುತ್ತೆ. ಯಾಕೆಂದ್ರೆ ಇಲ್ಲಿ HD Kumaraswamy ತಮ್ಮ ಕ್ಷೇತ್ರವನ್ನ ಮಂಡ್ಯ ಮುಖಾಂತರ ಅವರು ಲೋಕಸಭೆಗೆ ಕಾಲಿಟ್ರೆ ಚನ್ನಪಟ್ಟಣದಿಂದ ಯಾರನ್ನು ಕಣಕ್ಕಿಳಿಸ್ತಾರೆ? ಇಲ್ಲಿ JDS ಅಭ್ಯರ್ಥಿನ ಇಲ್ಲ ಬಿಜೆಪಿಯ ಅಭ್ಯರ್ಥಿ CP Yogeshwar. CP Yogeshwar ಇಲ್ಲಿ ಕುಮಾರಸ್ವಾಮಿಗಿಂತ ಹಳಬರು ಚನ್ನಪಟ್ಟಣಕ್ಕೆ, 89, 90 ಅಲ್ಲಿ ಗೆದ್ಕೊಂಬಂದವರು. ಸೊ ಅವರನ್ನ ಮತ್ತೆ ಕಣಕ್ಕಿಳಿಸಿ ಬಿಜೆಪಿ ಏನಾದರೂ JDS BJP ಮೈತ್ರಿ ಮುಂದುವರಿಯೋದ್ರಿಂದ ಕುಮಾರಸ್ವಾಮಿ ಅವರಿಗೆ ಇಲ್ಲಿಂದ CP Yogeshwar ಅವ್ರನ್ನ ಕಣಕ್ಕಿಳಿಸೋಣ ಅಂತ ಹೇಳ್ಬೋದು. ನೀವೀಗ ಸಪೋರ್ಟ್ ಮಾಡಿ, ಯಾಕೆಂದ್ರೆ ಗ್ರಾಮಾಂತರದಿಂದ ಮಂಜುನಾಥ್ ಅವ್ರಿಗೆ ಕೊಟ್ಟಿದ್ದು ಟಿಕೆಟು, ಮಂಡ್ಯದಿಂದ HD Kumaraswamy ಅವ್ರಿಗೆ. ಈ ಭಾಗದಲ್ಲಿ JDSಗೆ ನಾವೊಂದು, ಅಂದ್ರೆ ಮಂಜುನಾಥ್ ಬಿಜೆಪಿ ಅಭ್ಯರ್ಥಿ ಆದರೂ ಕೂಡ ಗೌಡರ ಅಳಿಯ, ಹಾಗಾಗಿ ನಾವಿಲ್ಲಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಿದ್ದೀವಿ, ನೀವೀ ವಿಧಾನಸಭೆ ಚನ್ನಪಟ್ಟಣನ ನಮ್ಮ ಅಭ್ಯರ್ಥಿ ಕೊಡಿ. ಯಾಕಂದ್ರೆ ಈ ಏನು ಬೆಂಗಳೂರು ಗ್ರಾಮಾಂತರ ಕಣ ಅಂತ ಬಂದಾಗ CP Yogeshwar ಕೂಡ ಬಹಳಷ್ಟು ಏನು ಮುಂಚೂಣಿಯಲ್ಲಿದ್ರು, ಅಭ್ಯರ್ಥಿ ಆಗ್ತಾರೆ ಬಿಜೆಪಿಯಿಂದ ಅಂತ ಹೇಳಿ. ಅಂದ್ರೆ DK Suresh versus CP Yogeshwar ಆಗುತ್ತೆ ಅಂತ ಹೇಳಿ. ಆದ್ರೆ ಬಿಜೆಪಿ ಒಂದು ಸರ್ಪ್ರೈಸ್ dr CN Manjunath ಅವ್ರನ್ನ ಕರ್ಕೊಂಡು ಬಂತು. ಅದೇನೇ ಈಗ ಬಿಜೆಪಿಗೆ ದೊಡ್ಡ ಪ್ಲಸ್ ಆಗಿರುವಂಥದ್ದು. Doctor CN Manjunath ಅನ್ನುವಂಥ ಒಂದು ಪಾಸಿಟಿವ್ ವ್ಯಕ್ತಿತ್ವ, ಅವರ ವ್ಯಕ್ತಿತ್ವಕ್ಕೆ ಮತಗಳು ಬರ್ತವೆ ಅನ್ನೋದು. ಹಾಗಾದ್ರೆ CP Yogeshwar, ನಾನು ಲೋಕಸಭಾ ಕ್ಷೇತ್ರ ಬಿಟ್ಕೊಟ್ಟಿದ್ದೀನಿ, ನನಗೆ ಚನ್ನಪಟ್ಟಣದಿಂದ ಮತ್ತೊಮ್ಮೆ ಅವಕಾಶ ಕೊಡಿ, ಬಿಜೆಪಿ JDS ಶಕ್ತಿ ಎರಡು ಸೇರ್ಕೊಂಡ್ರೆ ಕಾಂಗ್ರೆಸ್ನ ಸೋಲಿಸಬಹುದು ಅನ್ಕೊಂಡು ಅವ್ರು ವಿಚಾರ ಮಾಡ್ಬೋದು. ಇಲ್ಲಿ CP Yogeshwar, HD Kumaraswamy, JDS BJP ಶಕ್ತಿ ಸೇರಿದ್ರೆ ಸುಲಭವಾಗಿ ಚನ್ನಪಟ್ಟಣ ಗೆದ್ಕೋಬಹುದು. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ನ ಶಕ್ತಿ ತುಂಬಾ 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 ಕಡಿಮೆ. ಕಳೆದ 3 ಚುನಾವಣೆಗಳಲ್ಲಿ CP Yogeshwar, HD Kumaraswamy ಪೈಪೋಟಿಯಲ್ಲಿ ಏನೇ ಅಂದ್ರೂ ಕೂಡ ವಿರೋಧಿಗಿಂತ ಒಂದು 20,000, 10,000ದಿಂದ 20,000 ಮತಗಳ ಅಂತರನ ಗೆಲ್ತಾ ಇರೋದು. ಹಾಗಾಗಿ ಅಂದ್ರೆ CP Yogeshwar ಒಂದು 70,000 ತಗೊಂಡ್ರೆ HD Kumaraswamy 80,000 ತಗೋತಾರೆ. ಅಂದ್ರೆ ಮಾಜಿ ಮುಖ್ಯಮಂತ್ರಿ ಆಗಿದ್ರು ಕೂಡ ಅವರ ಶಕ್ತಿಗೆ ಸರಿಸಮನಾಗಿ CP Yogeshwar ಇದ್ದಾರೆ. ಯಾಕೆಂದ್ರೆ ಹಿಂದೆಯಿಂದ ಈ ಚನ್ನಪಟ್ಟಣ ಭಾಗ ಅಂತ ಬಂದಾಗ ಇಲ್ಲಿ ನೀರಾವರಿ ಯೋಜನೆ, ನೀರನ್ನು ತಂದುಕೊಟ್ಟಿರೋ ವಿಚಾರದಲ್ಲಿ CP Yogeshwar ಅವ್ರನ್ನ ಇಲ್ಲಿನ ಜನ ಭಗೀರಥ ಅಂತ ಕರೀತಾರೆ.
ಆ ದಿನಗಳಲ್ಲಿ 90ರ ದಶಕದಲ್ಲಿ ಚನ್ನಪಟ್ಟಣಕ್ಕೆ ನೀರನ್ನ ತಂದ್ರು. ಅದು ನಮಗೆ ಮಾಡದಂತ ತುಂಬಾ ದೊಡ್ಡ ಕೆಲಸ. ಅಂದ್ರೆ ದೇವೇಗೌಡರು ಕೂಡ ಶಕ್ತಿ ತುಂಬಿದ್ರು. ಅದಾದ ನಂತರ HD Kumaraswamy ಅವರು ಇತ್ತೀಚೆಗೆ ಕೆಲಸ ಮಾಡಿದ್ದಾರೆ. ಆದ್ರೆ ಆಗ CP Yogeshwar ಇದ್ದಾಗ ಅವರು ಕೆಲಸ ಮಾಡಿದ್ದೇ ನಮಗೆ ಬಹಳಷ್ಟು ಈ ಚನ್ನಪಟ್ಟಣದ ಜನ ನೆಮ್ಮದಿಯಾಗಿ ನೀರನ್ನ ತಗೊಳ್ಳುವಾಗಿರೋದು, ಕೃಷಿಗಾಗ್ಲಿ ಕುಡಿಯೋದಕ್ಕಾಗ್ಲಿ. ಇದರ ಹಿಂದೆ CP Yogeshwar ಅವರ ಶ್ರಮ ಇದೆ ಅಂತ ಚನ್ನಪಟ್ಟಣದ ಜನ ಹೇಳ್ತಾರೆ. ಹಾಗಾಗಿ CP Yogeshwar ಇಲ್ಲಿ ಸ್ಪರ್ಧೆಯನ್ನು ಬಯಸ್ತಾರೆ. ನನಗೊಂದು ಚಾನ್ಸ್ ಸಿಕ್ತು, ಗೆದ್ದುಬಿಟ್ಟು ವಿಧಾನಸಭೆ ಒಳಗೆ ಹೋಗ್ಬಿಡೋಣ, ಸೊ BJPಗೊಂದು ಹೆಚ್ಚಿನ ಏನು ಶಕ್ತಿ ತುಂಬೋಣ, ಹೆಚ್ಚು ಒಂದು ಸೀಟ್ ಹೆಚ್ಚಾಗುತ್ತೆ. JDSಗೆ 19 ಇದ್ದು 18 ಆಗುತ್ತೆ. ಸೊ ಹಾಗಾಗಿ JDS ಒಂದು ಕಡಿಮೆ ಆಗುತ್ತೆ. CP Yogeshwar ಅವ್ರನ್ನ ಕಣಕ್ಕಿಳಿಸಿದ್ರೆ BJPಗೆ ಗೆದ್ರೆ ಪ್ಲಸ್ ಆಗುತ್ತೆ. ಹಾಗಾಗಿ ಬಹುಶಃ ಇಲ್ಲಿ HD Kumaraswamy JDS ಚನ್ನಪಟ್ಟಣನ ಬಿಟ್ಟುಕೊಡ್ತಾರ ಅನ್ನೋದು ಕುತೂಹಲ. ಯಾಕಂದ್ರೆ ಚನ್ನಪಟ್ಟಣನ HD Kumaraswamy ತಮ್ಮ ಭದ್ರಕೋಟೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಚನ್ನಪಟ್ಟಣ ರಾಮನಗರ ಕೂಡ ಈ ಬಾರಿ ಅಷ್ಟೇ ಬಿಟ್ಟುಕೊಟ್ಟಿದ್ದು. ಅನಿತಾ ಕುಮಾರಸ್ವಾಮಿ ಇದ್ರು, ಅದನ್ನ ನಿಖಿಲ್ ಕುಮಾರಸ್ವಾಮಿಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಟ್ಟು ಅವರು ಸೋತ್ರು. ಆದ್ರೆ ಚನ್ನಪಟ್ಟಣ ಮಾತ್ರ HD Kumaraswamy ಅವರ ಕೈಯಲ್ಲೇ ಇದೆ. ಹಾಗಾಗಿ ಆ ಕ್ಷೇತ್ರವನ್ನು ಬಿಟ್ಕೊಟ್ಬಿಡೋದ, ಆ ಕಡೆ ರಾಮನಗರ ಈಗಾಗಲೇ ಕಳ್ಕೊಬಿಟ್ಟಿದ್ದೀನಿ, ಚನ್ನಪಟ್ಟಣನೂ BJPಗೆ ಬಿಟ್ಕೊಟ್ರೆ ಬರೋ ದಿನಗಳಲ್ಲಿ ಮೈತ್ರಿ ಮುರಿದು ಹೋದ್ರೆ, BJPಯಿಂದ CP Yogeshwar ಇಲ್ಲಿ ಸ್ಟ್ರಾಂಗ್ ಆಗಿದ್ರೆ ನನಗೆ ಮತ್ತೆಲ್ಲಿದೆ, ನಾನೇನು ಕನಕಪುರಕ್ಕೆ ಹೋಗಕ್ಕಾಗುತ್ತಾ ಇಲ್ಲ ಮಾಗಡಿಗೆ ಹೋಗಕ್ಕಾಗುತ್ತಾ? ಮಾಗಡಿಯಿಂದ ಮಂಜುನಾಥ್ ಸೋತಿದ್ದಾರೆ ಈಗಾಗಲೇ, ಬಾಲಕೃಷ್ಣ ಗೆದ್ದಿದ್ದಾರೆ, ಕಳೆದ ಬಾರಿ ಇದ್ದಂಥ JDS ಅಭ್ಯರ್ಥಿ ಮಂಜುನಾಥ್ ಸೋತಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರಿಗೆ ಈಗ ತಲೆಬಿಸಿ ಶುರುವಾಗುತ್ತೆ. ಈ ಕಡೆ ರಾಮನಗರ ಇಲ್ಲ ಅಂದ್ರೆ ಚನ್ನಪಟ್ಟಣ ಆದ್ರೂ ಇತ್ತು ಅನ್ಕೊಂಡಿದ್ದೆ, ಯಾಕೆಂದ್ರೆ ಮಾಗಡಿ ಕನಕಪುರ ಅಂತೂ ನಂಗೆ ಇಲ್ಲವೇ ಇಲ್ಲ. ಈ ನಾಲ್ಕರಲ್ಲಿ ಒಂದು ಇಲ್ದಂಗೆ ಆಗ್ಬಿಟ್ರೆ ಹೇಗೆ ಅನ್ನುವಂಥ ಟೆನ್ಷನ್ ಶುರುವಾಗುತ್ತೆ. ಹಾಗಾಗಿ ಇದು ತುಂಬಾ ಮುಂದಿನ ಲೆಕ್ಕಾಚಾರ. ಇದು ಏನು ಲೋಕಸಭಾ ಚುನಾವಣೆ ಮುಗಿದು ಅದಾಗಿ ಒಂದು ತಿಂಗಳುಗಳು ತಗೊಳುತ್ತೆ, ಅದಾದ ನಂತರ ಮತ್ತೆ ಏನು ಉಪಚುನಾವಣೆ ಅನೌನ್ಸ್ ಆಗುತ್ತೆ. ಆದ್ರೆ ಉಪಚುನಾವಣೆ ಅಂತ ಬಂದಾಗ ಏನಾಗುತ್ತೆ, ಆ ಒಂದು ಚನ್ನಪಟ್ಟಣ ಅನ್ನೋದು ಹೈ ವೋಲ್ಟೇಜ್ ಮತ್ತೊಮ್ಮೆ. ಯಾಕಂದ್ರೆ ಇಲ್ಲಿ ಗೆದ್ದು DK Shivakumar, DK Suresh ಅವ್ರನ್ನ ಕಣಕ್ಕಿಳಿಸಿದ್ರೆ ಯಾರು ಅವರ ವಿರುದ್ಧ ನಿಲ್ತಾರೆ? CP Yogeshwar ನಿಂತ್ಕೋತಾರ, ಇಲ್ಲ ನಿಖಿಲ್ ಕುಮಾರಸ್ವಾಮಿ ಏನಾದ್ರು ಕಣಕ್ಕಿಳಿಸ್ಬೋದ ಅನ್ನುವಂಥ ಕುತೂಹಲ ಕೂಡ ಇದೆ. ಮಂಡ್ಯದಲ್ಲಿ ಸೋತಿದ್ದಾರೆ, ರಾಮನಗರದಲ್ಲಿ ಸೋತಿದ್ದಾರೆ, ಈ ಬಾರಿ ಲೋಕಸಭೆಗೇನೆ ಅವ್ರನ್ನ ಕಣಕ್ಕಿಳಿಸ್ತಾರೆ ಮಂಡ್ಯದಿಂದ ಅನ್ನುವಂಥ ಚರ್ಚೆಗಳಿತ್ತು. ಅಷ್ಟು JDSನ ಕಾರ್ಯಕರ್ತರೆಲ್ಲ ಬಂದು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಈ ಬಾರಿ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಹೇಳಿ ಸಾಕಷ್ಟು ಬಾರಿ ಕೇಳ್ಕೊಂಡಿದ್ರು. ಹಾಗಾಗಿ ಕುಮಾರಸ್ವಾಮಿ ಏನಾದರೂ ಮಗನ್ನ ನಿಲ್ಸ್ಬಿಡೋಣ, ಸೊ ಸೋತಿರುವ ಸಿಂಪತಿ ವರ್ಕೌಟ್ ಆಗುತ್ತಾ, ಯಾಕೆಂದ್ರೆ ಮಂಡ್ಯಕ್ಕೆ ನಿಂತ್ಕೊಳ್ಳಿ ಗೆಲ್ಲಿಸ್ತೀವಿ ಅಂತ ಜನನೇ ಬಂದು ಕೇಳ್ಕೊಂಡಿದ್ರು. ಈಗ ಚನ್ನಪಟ್ಟಣಕ್ಕೆ ಅವಕಾಶ ಕೊಡ್ತೀನಿ, ಗೆಲ್ಸ್ಕೊಂಬನ್ನಿ ಅಂತ ತಮ್ಮ ಕಾರ್ಯಕರ್ತರಿಗೆ ಹಾಗೇನೆ BJPಗೆ ಮನವೊಲಿಸಿ ತಮ್ಮ ಮಗನ್ನೇ ನಿಲ್ಸುವಂತ ಪ್ಲಾನ್ ಮಾಡ್ಬೋದಾ ಮೈತ್ರಿಯಲ್ಲಿ? ಹಾಗೂ ಕೂಡ ಇದೆ, ಗೊತ್ತಿಲ್ಲ. ನಿಖಿಲ್ ಕುಮಾರಸ್ವಾಮಿ ಮನ್ಸ್ ಮಾಡ್ತಾರ, ಇದೆಲ್ಲ ಆಫ್ಟರ್ ಲೋಕಸಭಾ ರಿಸಲ್ಟ್ಸು ಏನಾಗುತ್ತೆ ಅದನ್ನ ನೋಡ್ಕೊಂಡು ವಿಚಾರ ಮಾಡಬೇಕಾಗಿರೋದು. ಆದರೆ ಹೀಗೆ ಆಗುತ್ತೆ ಅನ್ನೋದು ಅನಿಸ್ತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ಅಲ್ಲಿ d k Suresh ತುಂಬಾ ಪೈಪೋಟಿ ಎದುರಿಸ್ತಾ ಇದ್ದಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ. ಅಲ್ಲಿ ಸೋತಿದ್ದೆ ಆದ್ರೆ ಡಿ.ಕೆ. ಶಿವಕುಮಾರ್ ತನ್ನ ತಮ್ಮನಿಗೆ ಮತ್ತೊಂದು ರಾಜಕೀಯ ಏನೋ ಹುಟ್ಟನ್ನ ಕೊಡಬೇಕು, ಆ ಶಕ್ತಿನ ತುಂಬಬೇಕು ಅಂದ್ರೆ ಯಾಕೆ ಸುಮ್ಮನೆ ಅವ್ರನ್ನ ಕೇಂದ್ರಕ್ಕೆ ಕಳ್ಸ್ಕೊಂಡಿರೋದು, ನನ್ನ ಜೊತೆ ರಾಜ್ಯದಲ್ಲೇ ಇದ್ಬಿಟ್ರೆ ನನಗಿನ್ನೂ ಶಕ್ತಿ ಬಂದಾಗ ಆಗುತ್ತೆ, ಸೊ ಇಲ್ಲೇ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ಅವ್ರನ್ನ ಚನ್ನಪಟ್ಟಣದಲ್ಲಿ ಕಣಕ್ಕಿಳಿಸಿದ್ದೆ ಆದ್ರೆ ಮತ್ತೊಮ್ಮೆ ರಾಜ್ಯದಲ್ಲಿ ಒಂದು ಹೈ ವೋಲ್ಟೇಜ್ ಉಪಚುನಾವಣೆಯನ್ನು ನೋಡ್ಬೋದು. ಚನ್ನಪಟ್ಟಣದ ಏನು ಚಾಣಕ್ಯ ಯಾರಾಗ್ತಾರೆ, ಎಚ್.ಡಿ. ಕುಮಾರಸ್ವಾಮಿನ DK versus HDK ಮತ್ತೊಮ್ಮೆ ಆ ಪೈಪೋಟಿ ಇರುತ್ತೆ. ಆದರೆ ಈಗ ಸದ್ಯಕ್ಕೆ ಬೆಂಗಳೂರು ಗ್ರಾಮಾಂತರ d k Suresh ಸೋತಿದ್ದೆ ಆದ್ರೆ ಈ ತರ ಪ್ಲಾನ್ ಅಂತೂ ಇದ್ದೇ ಇರುತ್ತೆ. ಯಾಕೆಂದ್ರೆ ಸರ್ಕಾರ ಕಾಂಗ್ರೆಸ್ದೇ ಇದೆ, ಅವರು ಇಡೀ ಸರ್ಕಾರ ತಮ್ಮ ಕೈಯಲ್ಲಿರೋದ್ರಿಂದ ಸುಲಭವಾಗಿ ಎಲ್ಲ ಸಚಿವರನ್ನ ಅಲ್ಲಿ ತಂದು ಎಷ್ಟು ಶಕ್ತಿ ಬೇಕಾದ್ರೆ ಅಷ್ಟು ಪ್ರಯೋಗಿಸಿ ಆ ಕ್ಷೇತ್ರನ ಗೆದ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದರೆ ಈ ಕ್ಷೇತ್ರದಲ್ಲಿ BJP JDS ಒಂದಾದ್ರೆ ಸೋಲೋ ಸಾಧ್ಯತೆಗಳು ತುಂಬಾ ಕಡಿಮೆ. ಚನ್ನಪಟ್ಟಣದಲ್ಲಿ HDK ಅಂದ್ರೆ ಆ ರೀತಿಯ ಒಂದು ಒಪಿನಿಯನ್ ಇರುವಂಥದ್ದು. ಹಾಗಾಗಿ ನಾನು ಚನ್ನಪಟ್ಟಣ ಎಲ್ಲ ಓಡಾಡಿದಾಗ ಏನು ತುಂಬಾ ಅದ್ಭುತವಾಗಿ ಕೆಲಸಗಳನ್ನ ಮಾಡಿಬಿಟ್ಟಿದ್ದಾರೆ ಅಂತ ಅನ್ನೋದಲ್ಲ, ಬಟ್ HDK ಅಂದ್ರೆ ಅದೊಂಥರ ಜನರಿಗೆ ಅವ್ರ ಬಗ್ಗೆ, ಈಗ ಮಂಡ್ಯದಲ್ಲಿ ಅವ್ರ ಅಭ್ಯರ್ಥಿ ಅಂತ ಅಂದ ಕೂಡ್ಲೇನೆ ಅವ್ರ ಬಗ್ಗೆ ಒಂದು ಪಾಸಿಟಿವ್ ಕ್ರಿಯೇಟ್ ಆಯ್ತು. HD Kumaraswamy ಅಂದ್ರೆ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋದಕ್ಕೆ ಆಗಲ್ಲ, ಯಾಕೆ ಸುಮ್ಮನೆ ವಿರೋಧ ಮಾಡೋದು, ಈ ಭಾಗಕ್ಕೆ ಕೆಲಸ ಮಾಡಿದ್ದಾರೆ, ಈ ಭಾಗಕ್ಕೆ ಒಬ್ಬ ನಾಯಕ ಆಗಿ, ಈ ಭಾಗದ ಸಮುದಾಯದ ನಾಯಕ ಆಗಿದ್ದಾರೆ ಅನ್ನೋದು ಆ ಮಂಡ್ಯ ಜನರಿಗಾಗ್ಲಿ, ಹಾಸನ ಭಾಗದ, ರಾಮನಗರ, ಕನಕಪುರ ಭಾಗದ ಜನರಿಗಿದೆ. ಹಾಗಾಗಿ ಇದೆಲ್ಲ ಬರುವ ದಿನಗಳಲ್ಲಂತೂ ಮತ್ತಷ್ಟು ಇದರ ಕುರಿತಾಗಿ ಚರ್ಚೆಗಳು ಶುರು ಆಗ್ಬೋದು. ಸದ್ಯಕ್ಕೆ ನನಗನ್ಸಿದ್ದನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ d k Suresh ಅವರು ಸೋತ್ರೆ ಬರುವಂತಹ ಒಂದು ಅಂದಾಜು ಲೆಕ್ಕಾಚಾರ ಅಂತ ಅನ್ನಿಸ್ತಾ ಇದೆ. ತುಂಬಾ ಅರ್ಲಿ ಆಯ್ತು ಅಂತ ಅನ್ನಿಸ್ಬೋದು, ಅಥವಾ ನಾನು ಹೇಳಿರೋದ್ರಲ್ಲಿ ಅವ್ರ ಪರ ಇವ್ರ ಪರ ಯಾವುದು ಇಲ್ಲ ಅಂತ ಅನ್ಕೋತೀನಿ. ನಿಮಗೇನು ಅನ್ಸುತ್ತೆ ನೀವು ಹೇಳಿ. ಸೊ ಹಾಗಾಗಿ ಈ ಥರ ಮತ್ತಷ್ಟು ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.